ಟ್ರ್ಯಾಕ್ಟರ್ ಕಳ್ಳತನ ಮಾಡ್ತಾ ಇದ್ದ ನಾಲ್ವರು ಆರೋಪಿಗಳನ್ನ ಕೋಣನಕುಂಟೆ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನಲ್ಲಿ ನಿಂತಿದ್ದ ಟ್ರ್ಯಾಕ್ಟರ್ಗಳನ್ನ ಕಳ್ಳತನ ಮಾಡಿ ನೊಣವಿನ ಕೆರೆಯಲ್ಲಿ ಸೈಫುಲ್ಲಾ ಎಂಬಾತನಿಗೆ ಮಾರಾಟ ಮಾಡ್ತಾ ಇದ್ರು. ಬಂಧಿತರಿಂದ ಇಪ್ಪತ್ತು ಲಕ್ಷ ಮೌಲ್ಯದ ನಾಲ್ಕು ಟ್ರ್ಯಾಕ್ಟರ್ ವಶಕ್ಕೆ ಪಡೆಯಲಾಗಿದೆ. ಮೊದಲು ಕೋಣನಕುಂಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಟ್ರ್ಯಾಕ್ಟರ್ ಕಳ್ಳತನ ಮಾಡಿದ್ರು. ಸಿಸಿಟಿವಿ ದೃಶ್ಯ ಆಧರಿಸಿ ಕೋಣನಕುಂಟೆ ಪೊಲೀಸರು ನೊಣವಿನ ಕೆರೆವರೆಗೂ ಫಾಲೋ ಮಾಡಿದ್ರು. ಆದರೆ ಖದೀಮರು ಸಿಕ್ಕಿರಲಿಲ್ಲ. ಮತ್ತೆ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಟ್ರ್ಯಾಕ್ಟರ್ ಕಳ್ಳತನ ಮಾಡಿ ಬರ್ತಾ ಇದ್ದಂತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಬೆಂಗಳೂರಿನಲ್ಲಿ ನಕಲಿ ಸಾಮಗ್ರಿ ತಯಾರಿಕಾ ಅಡ್ಡೆಯ ಮೇಲೆ ಸಿಸಿಬಿ ದಾಳಿ ನಡೆಸಿ ಮೂರು ಕೋಟಿ ಮೌಲ್ಯದ ನಕಲಿ ಗುಡ್ ನೈಟ್ ಕಾಯಿಲ್ ವಶಪಡಿಸಿಕೊಂಡಿದೆ. ರಾಜಸ್ಥಾನ ಮೂಲದ ಆರೋಪಿ ದಲ್ಪತ್ ಸಿಂಗ್ ಗುಜರಾತ್ನಿಂದ ನಕಲಿ ಮೆಟೀರಿಯಲ್ಸ್ಗಳನ್ನ ತರಿಸಿಕೊಂಡು ಬೆಂಗಳೂರಿನಲ್ಲಿ ತಯಾರಿಸಿ ಹುಬ್ಬಳ್ಳಿ ಮೂಲಕ ಉತ್ತರ ಕರ್ನಾಟಕದಾದ್ಯಂತ ಅದನ್ನ ಸರಬರಾಜು ಮಾಡ್ತಾ ಇದ್ದ. ಅಲ್ಲದೆ ಆಂಧ್ರ, ಕೇರಳ, ತಮಿಳುನಾಡಿಗೂ ನಕಲಿ ದಿನಬಳಕೆ ವಸ್ತುಗಳನ್ನ ರಫ್ತು ಮಾಡ್ತಾ ಇದ್ದ. ಮಾದನಾಯಕನಹಳ್ಳಿ ಬಳಿಯ ಕಾಚೋಹಳ್ಳಿಯ ಗೋಡೌನ್ ಮೇಲೆ ದಾಳಿ ನಡೆಸಿದ ಸಿಸಿಬಿ ನಕಲಿ Good Knight, Lizol, Ariel, Rin, Wheel Excel, Tide oil ಅನ್ನ ಸೀಸ್ ಮಾಡಿ ಎಫ್ಐಆರ್ ದಾಖಲಿಸಿದ. ಹೊಸಕೋಟೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ತಾವರೆಕೆರೆಯ Canara bank Canara bank A T M ದರೋಡೆಗೆ ಯತ್ನ ನಡೆಸಲಾಗಿದೆ. ಬೆಳಗಿನ ಜಾವ ನಾಲ್ಕು ಮೂವತ್ತರ ಸಮಯದಲ್ಲಿ ಎಟಿಎಂ ಒಳಗೆ ಬಂದವನೇ ಎಟಿಎಂ ಯಂತ್ರವನ್ನ ಒಡೆಯಲು ನೋಡಿದ್ದಾನೆ. ಮಷಿನ್ ಓಪನ್ ಆಗುತ್ತಲೇ ಸೈರನ್ ಕೂಗಲು ಶುರುವಾಗಿದೆ. ತಕ್ಷಣ ಖತರ್ನಾಕ್ ಕಳ್ಳ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಎಟಿಎಂ ಕಳ್ಳತನ ಪ್ರಯತ್ನ ವಿಫಲವಾಗ್ತಾ ಇದ್ದಂತೆ ಎಟಿಎಂ ಪಕ್ಕದ ಮೊಬೈಲ್ ಅಂಗಡಿಗೆ ಕನ್ನ ಹಾಕಿದ್ದಾನೆ. ಒಂದು ಲಕ್ಷಕ್ಕೂ ಅಧಿಕ ಮೌಲ್ಯದ ಇಪ್ಪತ್ತಕ್ಕೂ ಅಧಿಕ ಮೊಬೈಲ್ ಹಾಗೂ ಎಂಟು ಸಾವಿರ ನಗದು ಕಳವು ಮಾಡಿದ್ದಾನೆ. ಎರಡು ಪ್ರಕರಣಗಳನ್ನು ದಾಖಲಿಸಿಕೊಂಡಂತಹ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.